ಬೈ ಎಲೆಕ್ಷನ್ ಅಖಾಡದಲ್ಲಿ ಬರೀ ಮಾತಿನದ್ದೇ ಅಬ್ಬರ ದಿನ ಕಳೆದಂತೆ ನಾವು ನೋಡ್ತಾ ಇದ್ದೀವಿ. ಮೂರೂ ಪಕ್ಷಗಳ ನಾಯಕರು ಚುನಾವಣಾ ಮತ ಪ್ರಚಾರ ಮಾಡೋಕ್ಕಿಂತ ಹೆಚ್ಚಾಗಿ ಒಬ್ಬರ ಮೇಲೊಬ್ರು ವಾಗ್ದಾಳಿಯನ್ನ ನಡೆಸೋದನ್ನೇ ಕಾಯಕ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಈಗ ಅಲ್ಲಿ ಜಾತಿ ಪಾಲಿಟಿಕ್ಸ್ ಶುರುವಾಗಿದೆ. ಅದರಲ್ಲೂ ಕುರುಬ ಕಂಬಳಿ ವಿಚಾರಕ್ಕೆ ಟಾಕ್ ಫೈಟ್ ಜೋರಾಗೇ ಇದೆ.
ನಾನು ಕುರುಬ, ನೀನು ಕುರಿ ಕಾದಿದ್ದೀಯ. ಸಿದ್ದು ಬೊಮ್ಮಾಯಿ ನಡುವೆ ಕಂಬಳಿ ವಾರ್. ಸಿಂದಗಿ ಹಾಗೂ ಬೈ ಎಲೆಕ್ಷನ್ ಅಖಾಡದಲ್ಲಿ ದಿನವೂ ಒಂದಿಲ್ಲೊಂದು ಮ್ಯಾಟ್ರು ಹಿಡ್ಕೊಂಡು ಮೂರು ಪಕ್ಷಗಳು ಕಚ್ಚಾಡ್ತಾನೆ ಇವೆ. ಈ ಮೊದಲು ಡ್ರಗ್ಸ್ ದಾಸ, ಹುಚ್ಚ, ನಾನಾ ನೀನಾ ಅಂತೆಲ್ಲ ಒಬ್ರ ಮೇಲೊಬ್ರು ವಾದ ವಿವಾದ ನಡೆಸ್ತಿದ್ದ ನಾಯಕರು ಈಗ ಜಾತಿ ಹೆಸರಲ್ಲಿ ಕಿತ್ತಾಡೋಕ್ ಶುರು ಮಾಡಿದ್ದಾರೆ. ಮಾಜಿ ಸಿಎಂ siddaramaiah ಈಗ ನಾನು ಕುರುಬ ಅಂತ ಜಾತಿ ಅಸ್ತ್ರ ಹಿಡಿದು ವಾರ್ ಶುರು ಮಾಡಿದ್ದಾರೆ.
ನಾನು ಕೇಳ್ತೀನಿ, ಸೀನಿಯರ್ ಬೊಮ್ಮಾಯಿ, basavaraj bommai, ಯಾವಾಗ ಕುರಿ ಕಾದಿದ್ದೀನಿ ನೀನು?
cm basavaraj bommai ಕರಿ ಕಂಬಳಿ ಹೊದ್ದು ಮಾತನಾಡಿದ್ದಕ್ಕೆ ಬೊಮ್ಮಾಯಿಯನ್ನು ಕುರುಬನಾಗಿ ಹುಟ್ಟಿದ್ದಾನ ಅಂತ siddaramaiah ಟಾಂಗ್ ಕೊಟ್ಟಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ cm basavaraj bommai ಯಾರೂ ಇದೇ ಜಾತಿಯಲ್ಲಿ ಹುಟ್ಟಬೇಕೆಂದು ಅರ್ಜಿ ಹಾಕಿರಲ್ಲ ಅಂತಂದ್ರು.
ಸೀನಿಯರ್ ಬೊಮ್ಮಾಯಿ, basavaraj bommai, ಯಾವಾಗ ಕುರಿ ಕಾದಿದ್ದೀನಿ ನೀನು?
ಅಲ್ಲಪ್ಪ, ನೀ ಕುರಿ ಕಾಯ್ತೀಯೋ ನಾನು ಕುರಿ ಕಾಯ್ತೇನೆ, ಅದು ಮುಖ್ಯ ಅಲ್ಲ. ಆ ಸಮುದಾಯದ ಜನಕ್ಕೆ ಒಳ್ಳೇದು ಮಾಡೋದು ಬಹಳ ಮುಖ್ಯ. ನಾವು ಕುರುಬ ಹುಟ್ಟಿದ್ದೇನೆ, ಬೊಮ್ಮಾಯಿ ಕುರುಬರಿಗೆ ಹುಟ್ಟಿದ್ದಾನೆ, ಅರ್ಜಿ ಕೊಟ್ಟು ಯಾರು ಹುಟ್ಟಕ್ಕಾಗುದಿಲ್ಲ.
ಇನ್ನು ಹಾವೇರಿ ಪಾದಯಾತ್ರೆ ವೇಳೆಯೂ ಗುಡುಗಿದ basavaraj bommai ಕಂಬಳಿ ಹಾಕೋ ಯೋಗ್ಯತೆ ಇದ್ರೆ ಅದು ಬಿಜೆಪಿಗೆ ಮಾತ್ರ. ಕನಕದಾಸರ ಭೂಮಿ ಅಭಿವೃದ್ಧಿ ಮಾಡಿದ್ದು ಬಿಎಸ್ವೈ, ರಾಯಣ್ಣ ಮಿಲಿಟರಿ ಸ್ಕೂಲ್ಗೂ 80 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ, ಹೀಗಾಗಿ ಕಂಬಳಿ ಹಾಕೋ ಯೋಗ್ಯತೆ ನಮಗಿದೆ ಅಂತ ಕಿಡಿಕಾರಿದ್ರು.
ಈ ಕಂಬಳಿಗೆ ಬಹಳ ದೊಡ್ಡ ಕಿಮ್ಮತ್ತಿದೆ, ಗೌರವ ಇದೆ, ಆ ಶ್ರಮದ ಮಹತ್ವ ನಮಗೆ ಗೊತ್ತಿದೆ. ಅದರಿಂದ ಇದನ್ನು ಹಾಕೊಳ್ಳೋದಕ್ಕೆ ಅದರ ಅರ್ಥ ಮಾಡ್ಕೊಂಡಿರುವಂತ ಯೋಗ್ಯತೆ ಇರಬೇಕು. ನಾನು ಈ ಕಂಬಳಿಯ ಒಂದು ಗೌರವವನ್ನ ಕಾಪಾಡ್ಕೊಳ್ತೀನಿ ಅಂತ ನಾನು ಹೇಳಿದೆ.
ಇನ್ನು siddaramaiah ಕುರುಬ ಕಾರ್ಡ್ ಪ್ರಯೋಗಿಸಿರುವುದಕ್ಕೆ ಮತ್ತೊಬ್ಬ ಕುರುಬ ನಾಯಕ ಈಶ್ವರಪ್ಪ ಟಾಂಗ್ ಕೊಟ್ಟಿದ್ದಾರೆ. siddaramaiah ಬರೀ ಖಾಲಿ ಡಬ್ಬ, ಯಾವುದೇ ಅಭಿವೃದ್ಧಿ ಮಾಡದೆ ನಾನು ಕುರುಬ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಅಂತ ಟಾಂಗ್ ಕೊಟ್ರು.
Siddaramaiah ನವರು ಒಂದು ರೀತಿ ಖಾಲಿ ಡಬ್ಬ ಇದ್ದಂಗೆ. ಆ ಖಾಲಿ ಡಬ್ಬ ಸುಮ್ಮನೆ ಹಿಂಗೆ ಮುಟ್ಟಿಸ್ರೆ ಭಾರಿ ಶಬ್ದ ಬರುತ್ತೆ. ಹಿಂದುಳಿದವ್ರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನಾನು ಉದ್ಧಾರ ಮಾಡಿದ್ದೀನಿ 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 ಅಂತೇಳಿ ಖಾಲಿ ಡಬ್ಬಕ್ಕೆ ಶಬ್ದ ಕೊಡ್ತಾನೇ ಇದ್ದಾರೆ. ಯಾವ ಕೆಲಸ ಮಾಡಿದರೆ ಹಿಂದುಳಿದವ್ರಿಗೆ, ದಲಿತರಿಗೆ ಹೇಳಿ.
ಇನ್ನು ಸಿಎಂ ವಿರುದ್ಧ ಟ್ವಿಟರ್ನಲ್ಲೂ siddaramaiah ಕಿಡಿಕಾರಿದ್ರು. ಕಂಬಳಿ ಹೊದ್ದು ಕುರಿಗಾಹಿಗಳ ಓಟು ಕೇಳೋದಲ್ಲ, ಈ ನಾಟಕ ನಿಲ್ಲಿಸಿ, ಕುರಿಗಾಹಿಗಳ ಬಗ್ಗೆ ಕಾಳಜಿ ಇದ್ರೆ ನಾವು ಜಾರಿಗೆ ತಂದಿದ್ದ ಅನುಗ್ರಹ ಯೋಜನೆಗೆ ಹಣ ಒದಗಿಸಿ ಅಂತ ಟ್ವೀಟ್ ಮಾಡಿದ್ದಾರೆ.
ಇನ್ನು ಇವತ್ತು Siddaramaiah ಸಿಂದಗಿಯ ಬಂಜಾರ ಸಮುದಾಯದ ಮತಬೇಟೆ ನಡೆಸಿದ್ರು. ಈ ವೇಳೆ ಬಂಜಾರ ಸಮುದಾಯ ವಸ್ತ್ರ ಧರಿಸಿ Siddaramaiah ಬಂಜಾರರ ಪರ ಬ್ಯಾಟಿಂಗ್ ಮಾಡಿದ್ರು. ಬಂಜಾರ ಸಮುದಾಯದವರಿಗೆ ನಾವೇ ಹೆಚ್ಚು ಕೊಡುಗೆ ನೀಡಿದ್ದು, ನಾನು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಬಂಜಾರ ಕಸೂತಿ ಕೆಲಸಕ್ಕೆ 100 ಕೋಟಿ ಕೊಡ್ತೀನಿ ಅಂತ ಭರವಸೆ ನೀಡಿದ್ರು.
ನಾನು ಮತ್ತೆ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಕಸುಬಿದೆಯಲ್ಲ, ಬಂಜಾರ ಸಂಸ್ಕೃತಿ ಕಸೂತಿ ಕೆಲಸ, ಈ ಕೆಲಸ ಅಭಿವೃದ್ಧಿ ಪಡಿಸಲಿಕ್ಕೆ 100 ಕೋಟಿ ರೂಪಾಯಿಗಳನ್ನ ತೆಗೆದಿರ್ತಕ್ಕಂಥ ಕೆಲಸ.
ಇನ್ನು ಮತ್ತೊಂದು ಕಡೆ ಮಾಜಿ ಸಿಎಂ ಎಚ್ಡಿಕೆ ವಿರುದ್ಧ ಜಮೀರ್ ಅಹಮದ್ ಟಾಂಗ್ ಕೊಡುವುದನ್ನ ಮುಂದುವರೆಸಿದ್ದಾರೆ. ಸಿಂದಗಿಯಲ್ಲಿ ಮಾತನಾಡಿದ ಜಮೀರ್, ಬಿಜೆಪಿಗೆ ಸಪೋರ್ಟ್ ಮಾಡುವುದಕ್ಕೆ ಎರಡು ಕ್ಷೇತ್ರದಲ್ಲಿ ಮುಸ್ಲಿಂ ಅಭ್ಯರ್ಥಿಗಳನ್ನ ನಿಲ್ಲಿಸಿದ್ದಾರೆ. ಬೈ ಎಲೆಕ್ಷನ್ ನಲ್ಲಿ ಮುಸ್ಲಿಮರಿಗೆ ಮಣೆ ಹಾಕುವ ಎಚ್ಡಿಕೆ ಜನರಲ್ ಎಲೆಕ್ಷನ್ ನಲ್ಲಿ ಯಾಕೆ ಮುಸ್ಲಿಂ ಅಭ್ಯರ್ಥಿಗಳಿಗೆ ಹೆಚ್ಚು ಟಿಕೆಟ್ ನೀಡಲ್ಲ ಅಂತ ಪ್ರಶ್ನಿಸಿದ್ರು.
ಇವತ್ತು JDS ಅವರು ಇಲ್ಲೂ ಬೈ ಎಲೆಕ್ಷನಲ್ಲಿ ಇಲ್ಲಿ ಎರಡು ಕಡೆನೂ ಮುಸ್ಲಿಂ ಅಭ್ಯರ್ಥಿನ ಹಾಕಿದ್ದಾರೆ. ನಾನು ಕುಮಾರಸ್ವಾಮಿ ಕೇಳಕ್ ಬಯಸ್ತಾ ಇದ್ದೀನಿ, ಏನಕ್ಕೆ ಜನರಲ್ ಎಲೆಕ್ಷನಲ್ಲಿ ನೀವು ಮುಸ್ಲಿಂ ಅಭ್ಯರ್ಥಿ ಕೊಟ್ಟಿಲ್ಲ, ಬೈ ಎಲೆಕ್ಷನ್ ಇಲ್ಲಿ ಏನಕ್ಕೆ? ಸೀದಾ ಸೀದಾ ಇಲ್ಲೇ ಕಾಣ್ತದೆ ನಮಗೆ.
ಇನ್ನೊಂದು ಕಡೆ ತುಮಕೂರಲ್ಲಿ ಇವತ್ತು ಜೆಡಿಎಸ್ ಸಮಾವೇಶ ನಡೆಯಿತು. ಈ ಸಮಾವೇಶದಲ್ಲಿ ಎಚ್ಡಿಕೆ ಕಣ್ಣೀರು ಹಾಕಿದ್ರು. ನಮ್ಮದು ದುಡ್ಡು ಇಟ್ಕೊಂಡು ರಾಜಕೀಯ ಮಾಡಿರೋ ಕುಟುಂಬ ಅಲ್ಲ, ಪಕ್ಷ ಸಂಘಟನೆಗೆ ತುಂಬಾ ಕಷ್ಟಪಟ್ಟಿದ್ದೇವೆ ಅಂತ ಹೇಳ್ಕೊಂಡು ಭಾವುಕರಾಗಿದ್ರು.
ಒಂದು ಪ್ರಾದೇಶಿಕ ಪಕ್ಷ ಕಟ್ಟಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಒಂದೊಂದು ಚುನಾವಣೆ ನಡೆಸಬೇಕಾದ್ರೆ ನಾವೇನು ದೊಡ್ಡ ದೊಡ್ಡ ಶ್ರೀಮಂತಗಳ ಸಂಪರ್ಕ ಇಲ್ಲ. ನಮ್ಮ ಸಂಪರ್ಕ ನಿಮ್ಮಂತ ಹಳ್ಳಿಯ ನನ್ನ ಮುಕ್ತ ಜನ ಏನಿದ್ದೀರಿ, ನಿಮ್ಮಿಂದ ಬೆಳೆದಿರೋರು ನಾವು. ದುಡ್ಡಿಟ್ಕೊಂಡು ರಾಜಕೀಯ ಮಾಡ್ಲಿಲ್ಲ. ನಿಮ್ಮಂತ ಲಕ್ಷಾಂತರ ಕಾರ್ಯಕರ್ತರ ಬೆಂಬಲ, ನಿಮ್ಮ ಒಂದು ಆಶೀರ್ವಾದದಿಂದ ಕೆಲಸ ಮಾಡಿರೋರು ನಾವು.
ಸಿಂದಗಿ ಹಾಗೂ ಹಾನಗಲ್ ಬೈ ಎಲೆಕ್ಷನ್ಗೆ ಇನ್ನೂ 5 ದಿನ ಬಾಕಿ ಉಳಿದಿವೆ. ಈ ನಡುವೆ ಮೂರು ಪಕ್ಷಗಳು ಜಾತಿ ಆಧಾರದ ಮೇಲೆ ವೋಟ್ ಬ್ಯಾಂಕ್ ಹೆಚ್ಚಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಿವೆ. Siddaramaiah ಕುರುಬ ಕಂಬಳಿ ಹೆಸರಲ್ಲಿ ದಾಳ ಉರುಳಿಸಿದ್ದಾರೆ. ಬಿಜೆಪಿ ಕೂಡ ಇದಕ್ಕೆ ಪ್ರತಿತಂತ್ರ ಹಾಕಿಕೊಂಡು ಪ್ರಚಾರ ನಡೆಸುತ್ತಿದೆ. Bureau report, News18 Kannada.
ಬರೋ.